ಸಂಚಾರಿ ನಿಯಮ ಹಾಗೂ ಅಪರಾಧಗಳನ್ನು ತಡೆಗಟ್ಟಲು ಬೀದಿ ಬದಿ ವ್ಯಾಪಾರಸ್ಥರಿಗೆ ಪೂರ್ವಭಾವಿ ಸಭೆ ನಡೆಸಿದ ಡಿವೈಎಸ್ಪಿ ಪಿ ಮುರಳೀಧರ್. ಇನ್ನು ಸಭೆಯನ್ನು ಉದ್ದೇಶಿಸಿ ಮಾತನಾಡಿದ ಡಿವೈಎಸ್ಪಿ ಪಿ ಮುರಳೀಧರ್ ರವರು ಎಲ್ಲಾ ಸಾರ್ವಜನಿಕರಲ್ಲಿ ವಿನಂತಿ ಮಾಡುವುದೇನೆಂದರೆ, ಈ ವರ್ಷ ವರಮಹಾಲಕ್ಷ್ಮಿ ಹಬ್ಬದ ಪ್ರಯುಕ್ತ ಹೂವು, ಹಣ್ಣು, ಇತರೆ ಸಾಮಗ್ರಿಗಳನ್ನು ಖರೀದಿ ಮಾಡುವಂತಹವರು ಪಟ್ಟಣದ ನಗರಸಭೆಯವರ ಕಡೆಯಿಂದ ತಾತ್ಕಾಲಿಕವಾಗಿ ನಿಗದಿಪಡಿಸಿರುವಂತಹ ಅಂಬೇಡ್ಕರ್ ಭವನದ ಆವರಣದಲ್ಲಿರುವ ಮಳಿಗೆಗಳಲ್ಲಿ ನಿಮ್ಮ ವ್ಯಾಪಾರ ವಹಿವಾಟುಗಳನ್ನು ನೆರವೇರಿಸಿಕೊಳ್ಳಲು ಕೋರಿದೆ. ಇನ್ನು ಬೀದಿ ಬದಿ ವ್ಯಾಪಾರಸ್ಥರಿಗೆ ಹೇಳುವುದೇನೆಂದರೆ, ಗುರುವಾರ ಶುಕ್ರವಾರ ಎರಡು ದಿನಗಳ ಕಾಲ ಬೀದಿ ಬದಿ ವ್ಯಾಪಾರಿಗಳು ಸಂಚಾರಿಗಳಿಗೆ ತೊಂದರೆಯಾಗದಂತೆ ನಿಮಗಾಗಿ ಪ್ರತ್ಯೇಕವಾಗಿ ಜಾಗವನ್ನು ವ್ಯವಸ್ಥೆ ಮಾಡಿದ್ದು, ಎರಡು ದಿನಗಳ ಕಾಲ ರೋಡಿನಲ್ಲಿ ಅಥವಾ ರೋಡ್ ಅಂಚಿನಲ್ಲಿ ಯಾವುದೇ ತಳ್ಳುವ ಗಾಡಿ ಕಾಣಿಸಬಾರದು. ಅಷ್ಟಕ್ಕೂ ಮಿತಿ ಮೀರಿದರೆ ಕಾನೂನಿಗೆ ವಿರುದ್ಧವಾಗಿ ನೀವುಗಳು ಏನಾದರೂ ನಡೆದುಕೊಂಡರೆ ಅಂತವರ ವಿರುದ್ಧ ಕಠಿಣವಾದ ಕ್ರಮ ಜರುಗಿಸಲಾಗುತ್ತದೆ ಎಂದು ಡಿವೈಎಸ್ಪಿ ಪಿ ಮುರಳೀಧರ್ ರವರು ತಿಳಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ನಗರ ಠಾಣೆಯ ವೃತ್ತ ನಿರೀಕ್ಷಕರಾದ ವಿಜಯಕುಮಾರ್, ಸಬ್ ಇನ್ಸ್ಪೆಕ್ಟರ್ಗಳಾದ ನಾರಾಯಣಸ್ವಾಮಿ, ರಮೇಶ್, ಶಾಬುದ್ದೀನ್ ಹಾಗೂ ಪೊಲೀಸ್ ಸಿಬ್ಬಂದಿ ಮತ್ತು ಎಲ್ಲಾ ಬೀದಿ ಬದಿ ವ್ಯಾಪಾರಸ್ಥರು ಹಾಜರಿದ್ದರು.
ಆದೇಶಗಳ ಉಲ್ಲಂಘನೆ ಮೀರಿ ನೀವೇನಾದರೂ ಮಾಡೋದಿದ್ರೆ ಕಾನೂನಾತ್ಮಕವಾಗಿ ಕ್ರಮ ಕೈಗೊಳ್ಳಬೇಕಾಗುತ್ತೆ. ಟೂ ಡೇಸ್ ಗುರುವಾರ ಮತ್ತು ಶುಕ್ರವಾರ ಮಾತ್ರ ಕಂಪಲ್ಸರಿ ಈ ಬೀದಿ ವ್ಯಾಪಾರಸ್ಥರು ಯಾರು ಆ ಸ್ಟ್ರೀಟ್ಗಳಲ್ಲಿ ನಿಲ್ಸಂಗಿಲ್ಲ. ಏನು
ಒಂದು ನಿಮಿಷ ಮುಂದೆ ಸರ್, ಇವಾಗ ರೆಗ್ಯುಲರ್ ಮಾಮೂಲಿಯಾಗಿ ಇರ್ತಾರಲ್ವ, ಆ ಪ್ಲೇಸಲ್ಲಿ ಮಾಮೂಲಿಯಾಗಿ ಇರ್ಬೋದು, ಹೊಸದಾಗಿ
ರೋಡ್ ರೋಡಲ್ಲಿ ಹಂಡ್ರೆಡ್ ಪರ್ಸೆಂಟ್ ತಳ್ಳೋ ಗಾಡಿಗಳು ಅಲೋ ಇಲ್ಲ.
ರೋಡಲ್ಲಲ್ಲ ಸರ್, ಮಾರ್ಕೆಟಲ್ಲಿ.
ಮಾರ್ಕೆಟ್ ಒಳಗಿದ್ರೆ ನಮ್ಗೇನು ಸಮಸ್ಯೆ?
ಅದೇ ಸರ್.
ಮಾರ್ಕೆಟ್ ಒಳಗಿದ್ರೆ ಏನು ಸಮಸ್ಯೆ? ಗುರುವಾರ ಬೆಳಗಿನ ಜಾವ ಹತ್ತು ಹನ್ನೊಂದು ಗಂಟೆವರೆಗೂ. ಅರ್ಥ ಆಯ್ತಾ? ಲಾಸ್ಟ್ ಟೈಮ್ ಏನಾದ್ರು ಸಮಸ್ಯೆಗಳು ಫೇಸ್ ಮಾಡಿದ್ರ ನೀವು?
ಇಲ್ಲ ಇಲ್ಲ ಸರ್, ಲಾಸ್ಟ್ ಟೈಮ್ ಎಲ್ಲ ಅಲ್ಲಿ ಹೋಗಿದ್ರು. ಲಾಸ್ಟ್ ಟೈಮ್ ಎಲ್ಲ ಎಲ್ಲ ಪಕ್ಕ ಅಲ್ಲಿಗೆ ಹೋಗಿದ್ರು, ಅದರಿಂದ ಏನು ತೊಂದರೆ ಆಗಿಲ್ಲ.
ಇಂದ ಅಂಬೇಡ್ಕರ್ ಭವನ ಪಕ್ಕದಲ್ಲಿ ಇರುವ ಸ್ಟಾಲ್ಗಳಿಗೆ ನಿಮಗಾಗಿ ಮೀಸಲಿಟ್ಟು ಏನು ವ್ಯವಸ್ಥೆ ಬೇಕೋ ಅವು ಮುನ್ಸಿಪಾಲ್ಟಿ ಅವರು ಮಾಡಿದ್ದಾರೆ. ಕಡ್ಡಾಯವಾಗಿ ಯಾವ ದಿವಸ?
ಬುಧವಾರ, ಗುರುವಾರ ಸರ್, ಎರಡು ದಿವಸ. ಎರಡು ದಿವಸ, ಬುಧವಾರ, ಗುರುವಾರ, ಶುಕ್ರವಾರ, ಮೂರು
ಮೂರು ದಿವಸ, ಬುಧವಾರ, ಗುರುವಾರ.
ಟೌನ್ನಲ್ಲಿ ಎಲ್ಲೂ ಕಾಣಬಾರ್ದು ನಮ್ಗೆ, ಓನ್ಲಿ ಮಾರ್ಕೆಟಲ್ಲಿ ಅಷ್ಟೇ. ಇದರಲ್ಲಿ ಎರಡನೇ ಮಾತಿಲ್ಲ, ಬೇರೆ ಡೌಟ್ಸೇ ಇಲ್ಲ, ಬೇರೆ ರಿಲ್ಯಾಕ್ಸೇಷನು ಇಲ್ಲ.
ಅದಕ್ಕೆ ನೀವೆಲ್ಲರೂ ನಮ್ಮ ಸಂಚಾರಿ ವ್ಯವಸ್ಥೆಗೆ, ಸಾರ್ವಜನಿಕರಿಗೆ ನೀವೆಲ್ಲರೂ ಕೋಆಪರೇಟ್ ಮಾಡಬೇಕಂತ ನಾನು ನಿಮ್ಮಲ್ಲೆಲ್ಲ ವಿನಂತಿಸ್ಕೊಳ್ತಾ ಇದ್ದೀನಿ. ಗುರುವಾರ ಬೆಳಿಗ್ಗೆ ಬೆಳಗಿನ ಜಾವ ನಾಲ್ಕು ಗಂಟೆಯಿಂದ ಶುಕ್ರವಾರ ರಾತ್ರಿ ಹನ್ನೊಂದು ಗಂಟೆವರೆಗೂ ಆ ರೋಡ್ಗಳಲ್ಲಿ ಯಾವುದು ನಮಗೆ ತಳ್ಳುಗಾಡಿಗಳಿಲ್ಲ. ನಿಮಗೋಸ್ಕರ ಪ್ರತ್ಯೇಕವಾಗಿ ನಗರಸಭೆ ವತಿಯಿಂದ ನಿಮ್ಗೆ ಅಲ್ಲಿ ಸ್ಟಾಲ್ಸ್ ಆಸನ ಮಾಡಿದ್ದಾರೆ. ಅಲ್ಲಿ ನಾವು ಪ್ರತ್ಯೇಕವಾಗಿ ಪಬ್ಲಿಕ್ಗೆ ಟ್ರಾನ್ಸ್ ಪಾರ್ಕಿಂಗು ಸಹ ಪ್ರತ್ಯೇಕ ವ್ಯವಸ್ಥೆ ಮಾಡ್ತಿದ್ದೀವಿ. ಅಲ್ಲೆಲ್ಲ ಸುಸೂತ್ರವಾಗಿರ್ತದೆ. ಈ ಎರಡು ದಿವಸ ನಿಮ್ಮ ಬಿಸ್ನೆಸ್ ಎಲ್ಲ ಅಲ್ಲೇ ಮಾಡಿ.
లోపు కొందరు లోపల ఉండారు, కొందరు అవుతుంది అట్లా చెప్పాను కదా.
ಪ್ರಕಾರ ಬೆಳಿಗ್ಗೆ ನಾಲ್ಕು ಗಂಟೆಗೆ ಪೊಲೀಸರು ನಾಲ್ಕು ಗಂಟೆಗೆ ಬಂದು ಶುಕ್ರವಾರ ರಾತ್ರಿ ಹೋಗ್ಬೇಕಂದ್ರೆ ಪೊಲೀಸರು ನೆಮ್ಮದಿ ಎಷ್ಟು ಕೆಟ್ಟಿರುತ್ತೆ. ಅಂಥ ಟೈಮಲ್ಲಿ ನಾನು ಬಡವ ಸರ್, ನೀವು ಬಡವ ಸರ್, ಎಲ್ಲ ಬಡವರು ಎಲ್ಲರೂ ಒಳ್ಳೆಯವರೇ. ನಿಮ್ಗೆ ಅನುಕೂಲ ಮಾಡೋಕ್ಕೋಸ್ಕರ ನಮ್ಮ ಮುನ್ಸಿಪಾಲ್ಟಿಯವರು ನಾವೆಲ್ಲ ಇಷ್ಟೊಂದು ಶ್ರಮ ಬೀಳ್ತಾ ಇದ್ದೀವಿ. ಹಾಗಾಗಿ ನಿಮ್ಮ ಸಹಕಾರ ನಮಗೆ ಬೇಕು, ಅರ್ಥ ಆಯ್ತಾ? ಆಯ್ತು ಸರ್, ಪೊಲೀಸರು ಹಿಂಗೆ ಮಾಡಿದ್ರು ಹಂಗೆ ಮಾಡಿದ್ರು ಅಂತ ನಿಮ್ಮ ಕಡೆಯಿಂದ ಒಂದು ಕಂಪ್ಲೇಂಟ್ ಬರಬಾರ್ದು, ನಮಗೆ ಖುಷಿ ಆಗಬೇಕು. ನಾವು ಇಷ್ಟು ಮೀಟಿಂಗ್ ಎಲ್ಲ ಕರೆದ ಮೇಲೆ ನಮಗೆ ಸಹಕಾರ ಕೊಟ್ಟರು ಅನ್ನೋದು ನಮಗೂ ಖುಷಿ ಇರಬೇಕು, ನಿಮಗೂ ಹಬ್ಬ ಚೆನ್ನಾಗಿರ್ಬೇಕು. ಹಾಗಾಗಿ ನಿಮಗೆ ಬೇರೆ ದಿನಗಳಲ್ಲಿ ನಾವು ಯಾವತ್ತೂ ಡಿಸ್ಟರ್ಬ್ ಮಾಡಲ್ಲ ಅಥವಾ ಯಾವತ್ತೂ ದಿನ ನಿಮ್ಗೆ ಮಾತಾಡ್ಸಲ್ಲ. ಈಗ ಎರಡು ದಿನಗಳಲ್ಲಿ, ಅಂದ್ರೆ ನೆಕ್ಸ್ಟ್ ವೀಕ್ ಗಣಪತಿ ಹಬ್ಬನೂ ಬರುತ್ತೆ, ಆಗಲೂ ಅಷ್ಟೇ. ಈ ಎರಡು ದಿನಗಳಲ್ಲಿ ದಯವಿಟ್ಟು ನೀವು ಪೊಲೀಸರ ಜೊತೆ ಕೈ ಜೋಡಿಸ್ಬೇಕು, ನಮ್ಮ ಜೊತೆ ಇರಬೇಕು, ಸರಿನಾ?